ಹಾವೇರಿ ಜಿಲ್ಲೆ ಬ್ಯಾಡಗಿ ತಾಲೂಕು Soodambi ಗ್ರಾಮದ ಪ್ರದೀಪ್ ಅವರ ಹೊಲದಲ್ಲಿದ್ದೇವೆ ಸ್ನೇಹಿತರೆ ನಾವೀಗ.
ಹಾಯ್, ನನ್ನ ಹೆಸರು ಪ್ರದೀಪ್ ಅಂತ ಹೇಳಿ. ಸೊ ನಮ್ಮ ಊರು ಬಂದ್ಬಿಟ್ಟು Soodambi, ತಾಲೂಕು ಬಂದ್ಬಿಟ್ಟು ಬ್ಯಾಡಗಿ, ಜಿಲ್ಲೆ ಬಂದ್ಬಿಟ್ಟು ಹಾವೇರಿ. ಸೊ ನಾವಿಲ್ಲಿ ಏನು ಮಾಡ್ತಾ ಇದ್ರೆ, ನಮ್ದಿದು 6 ಏಕರ್ ಪ್ಲಾಂಟು. ಸೊ ನಾನು ಬಂದ್ಬಿಟ್ಟು ಶ್ರೀ ಆಂಜನೇಯ ಸೌಹಾರ್ದ ಸಹಕಾರಿ ಸಂಘಕ್ಕೆ ಜನರಲ್ ಮ್ಯಾನೇಜರ್ ಆಗಿ ಲೀಡ್ ಮಾಡ್ತಾ ಇದ್ದೇನೆ ಆರ್ಗನೈಸೇಷನ್ನ. ಸೊ ಅದರಿಂದ ನಾವು ಇದನ್ನ ಎರೆಹುಳ ಅಂತ ಸ್ಟಾರ್ಟ್ ಮಾಡಿದ್ದೀನಿ, ನಮ್ಮ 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 ಮೆಂಬರ್ಸಿಗಂತ ಹೆಲ್ಪ್ ಆಗಲಿ, ರೈತರಿಗೆಲ್ಲ ಹೆಲ್ಪ್ ಆಗಲಿ ಅಂತ ಹೇಳಿ. ಸೊ ಇಲ್ಲಿ ಬೇಸಿಕ್ಲಿ ನಾವು ಏನು ಸಿಸ್ಟಮ್ ಮಾಡ್ತಾ ಇದ್ದೇವೆ ಅಂದರೆ, ವರ್ಮಿ ಕಂಪೋಸ್ಟ್ನ ವಿಂಡ್ರೋ ಮೆಥಡಲ್ಲಿ ಮಾಡ್ತಾ ಇದ್ದೀವಿ. ಸೊ ಇದು ಗ್ರೀನ್ ಬ್ಯಾಗ್ ಅಂತ ಹೇಳಿ ಅದನ್ನ ತೋರಿಸಿರೋದು ನಾವು ವಿಂಡ್ರೋ ಮೆಥಡ್, ಇದು ಗ್ರೀನ್ ಬ್ಯಾಗ್. ಸೊ ಇದನ್ನ ಏನಕ್ಕೆ ಮಾಡಿದ್ದೀವಿ ಅಂದ್ರೆ, ಇದರಲ್ಲಿ ಎರಡು ಸಿಸ್ಟಮ್ನ ಮಾಡಿದ್ದೀವಿ, ಅಡಿಕೆ ಶಿಪ್ಪೆ ಮತ್ತು ಸಗಣಿ, ಅಡಿಕೆ ಶಿಪ್ಪೆ ಮತ್ತು ಸಗಣಿ ಹಾಕಿ ಮಾಡಿದ್ದೀವಿ. ಇದ್ರದ್ದು ಪ್ರಾಪರ್ಟೀಸ್ ನೋಡೋಣ ಅಂತ ಹೇಳಿ. ಸೊ ಇಲ್ಲಿ ನೋಡ್ಬೋದು, ಇದ್ರಾಗ ಅಡಿಕೆ ಶಿಪ್ಪಿನ ಇದೆ, ಸೊ ವರ್ಮ್ಸು ಇದೆ. ಸೊ ಇದು ಜಲ್ಸಿರೋದು ಕಂಪ್ಲೀಟ್. ಸೊ ನೋಡ್ಬೋದು.
ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ. ನಾನು Kiran angadi. ಹಾವೇರಿ ಜಿಲ್ಲೆ ಬ್ಯಾಡಗಿ ತಾಲೂಕು Soodambi ಗ್ರಾಮದ ಪ್ರದೀಪ್ ಅವರ ಹೊಲದಲ್ಲಿದ್ದೇವೆ ಸ್ನೇಹಿತರೆ ನಾವೀಗ. ಈ ಒಂದು ಹೊಲದಲ್ಲಿ ಪ್ರದೀಪ್ ಅವರು ಎರೆಹುಳು ಗೊಬ್ಬರವನ್ನು ತಯಾರಿಸ್ತಾರೆ. ಅದು ಹೇಗೆ ತಯಾರಿಸ್ತಾರೆ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ಕೊಂಬರೋಣ. ಹಾಗಾಗಿ ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ಈ ಒಂದು ಗೊಬ್ಬರವನ್ನು ತಯಾರಿಸುವಲ್ಲಿ ಯಾವ್ಯಾವ ಪ್ರೊಸೆಸ್ ಇದೆ, ಯಾವ ಯಾವ ಮೆಥಡ್ ಇದೆ ಅನ್ನೋದನ್ನು ಅವರು ನಿಮಗೆ ತಿಳಿಸ್ಕೊಡ್ತಾರೆ. ಹಾಗಾಗಿ ವಿಡಿಯೋನ ಕೊನೆವರೆಗೂ ನೋಡಿ, ಆಗ ನಿಮಗೆ ಎಲ್ಲ ಅರ್ಥ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಆದರೆ ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ನ ಪ್ರೆಸ್ ಮಾಡಿ ಆಲ್ನ ಸೆಲೆಕ್ಟ್ ಮಾಡಿ. ಯಾಕಂದರೆ ಮತ್ತೊಂದು ಹೊಸ ವಿಡಿಯೋನ ನಾನು ಅಪ್ಲೋಡ್ ಮಾಡಿದ್ರು ಕೂಡ ನಿಮಗೆ ನೋಟಿಫಿಕೇಶನ್ ಆಗಿ ಬರುತ್ತೆ ಅಂತ ಅಷ್ಟೇ. ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ ಸ್ನೇಹಿತರೆ.
ಹಾಯ್, ನನ್ನ ಹೆಸರು ಪ್ರದೀಪ್ ಅಂತ ಹೇಳಿ. ಸೊ ನಮ್ಮ ಊರು ಬಂದ್ಬಿಟ್ಟು Soodambi, ತಾಲೂಕು ಬಂದ್ಬಿಟ್ಟು ಬ್ಯಾಡಗಿ, ಜಿಲ್ಲೆ ಬಂದ್ಬಿಟ್ಟು ಹಾವೇರಿ. ಸೊ ನಾವಿಲ್ಲಿ ಏನು ಮಾಡ್ತಾ ಇದ್ರೆ, ನಮ್ದಿದು 6 ಏಕರ್ ಪ್ಲಾಂಟು. ಸೊ ನಾನು ಬಂದ್ಬಿಟ್ಟು ಶ್ರೀ ಆಂಜನೇಯ ಸೌಹಾರ್ದ ಸಹಕಾರಿ ಸಂಘಕ್ಕೆ ಜನರಲ್ ಮ್ಯಾನೇಜರ್ ಆಗಿ ಲೀಡ್ ಮಾಡ್ತಾ ಇದ್ದೇನೆ ಆರ್ಗನೈಸೇಷನ್ನ. ಸೊ ಅದರಿಂದ ನಾವು ಇದನ್ನ ಎರೆಹುಳ ಅಂತ ಸ್ಟಾರ್ಟ್ ಮಾಡಿದ್ದೀನಿ, ನಮ್ಮ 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 ಮೆಂಬರ್ಸಿಗಂತ ಹೆಲ್ಪ್ ಆಗಲಿ, ರೈತರಿಗೆಲ್ಲ ಹೆಲ್ಪ್ ಆಗಲಿ ಅಂತ ಹೇಳಿ. ಸೊ ಇಲ್ಲಿ ಬೇಸಿಕ್ಲಿ ನಾವು ಏನು ಸಿಸ್ಟಮ್ ಮಾಡ್ತಾ ಇದ್ದೇವೆ ಅಂದರೆ, ವರ್ಮಿ ಕಂಪೋಸ್ಟ್ನ ವಿಂಡ್ರೋ ಮೆಥಡಲ್ಲಿ ಮಾಡ್ತಾ ಇದ್ದೀವಿ. ಅದರಲ್ಲಿ ಸುಮಾರು ಬೇರೆ ಬೇರೆ ಮಾಡೆಲ್ಸ್ ಇದಾವೆ, ಬೇರೆ ಬೇರೆ ಪ್ರೊಸೆಸಸ್ ಇದಾವೆ. ಸೊ the basically ನಾವು ಹೇಳುವಾಗ ನಾವು ಮುಂಚೆ ಮಾಡ್ತಿದ್ದು ಒಂದು ಸಿಮೆಂಟಿನ ಗುಂಡೆ ಕಟ್ಬಿಟ್ಟು ಒಂದು 2 ಅಡಿ, 12 ಅಡಿ, 4 ಅಡಿಗೆ ಒಂದು ಕಟ್ಟಿ ಅದು ಒಂದು ಮೆಥಡು. ಸೊ ಅದಕ್ಕೆ ಪಿಟ್ ಮೆಥಡ್ ಅಂತಾರೆ. ಇನ್ನೊಂದು ಗ್ರೀನ್ ಬ್ಯಾಗ್ ಅಂತಾರೆ. ಗ್ರೀನ್ ಬ್ಯಾಗ್ ಅಂತ ಗ್ರೀನ್ ಬ್ಯಾಗ್ ಬರುತ್ತೆ, ನೀವು ಅದರಲ್ಲಿ ಕಸ ಕಡ್ಡಿ ಸಗಣಿ ಎಲ್ಲ ಹಾಕಿ ಆಮೇಲೆ ಹುಳ ಬಿಟ್ಬಿಟ್ಟು ಅದು ಒಂದು ಮೆಥಡ್. ಇದು ಬಂದ್ಬಿಟ್ಟು ವಿಂಡ್ರೋ ಮೆಥಡ್. ಇದು ಏನಕ್ಕೆ ನಾವು ಸೆಲೆಕ್ಟ್ ಮಾಡಿದ್ದೇವೆ ಅಂದ್ರೆ, ಇದು ತುಂಬಾ ಎಕನಾಮಿಕಲ್ ವೇ, ಕಡಿಮೆ ಬಜೆಟ್ ಅಲ್ಲಿ ಇದನ್ನ ಮಾಡ್ಬೋದು. ಇದರಲ್ಲಿ ಬೇರೆ ಏನು ಆಸಕ್ತಿ ಅನ್ನೋದು ಕಾಸ್ಟಿಂಗ್ಸ್ ಇರಲ್ಲ. ಸೊ ಇದು ನೀವು ಒಂದು ಬೆಡ್ ಮಾಡೋಕ್ಕೆ ನಿಮಗೆ ಹೆಚ್ಚು ಕಡಿಮೆ ಒಂದು 800ರಿಂದ 1000 ರೂಪಾಯಿ ಖರ್ಚಾಗುತ್ತೆ ಒಂದು ಬೆಡ್. ಆ ಬೆಡ್ ಸೈಜ್ ಬಂದ್ಬಿಟ್ಟು ನಿಮಗೆ 4 ಅಡಿ ಅಗಲ, 30 ಅಡಿ ಉದ್ದ ಬರುತ್ತೆ ಆ ಬೆಡ್ ಸೈಜು.
ಸೊ ನಾವು ಫಸ್ಟ್ ಪ್ರೊಸೆಸ್ ಬಿಫೋರ್ ಈ ಮಾಡೋಕ್ಕಿಂತ ಮುಂಚೆ ಫಸ್ಟ್ ನಾವು ನೋಡೋದು ಸಗಣಿ ಹೆಂಗಿದೆ ಅಂತೇಳಿ. ಸಗಣಿನ ನಾವು 1ರಿಂದ 1.5 ತಿಂಗಳ ಹಳೇದೇನಿರುತ್ತೆ ಆ ಸಗಣಿನ ಅಷ್ಟೇ ನಾವು ರೈತರ ಹತ್ರ ಪರ್ಚೇಸ್ ಮಾಡ್ತೀವಿ. ಸೊ ಆ ಪರ್ಚೇಸ್ ಮಾಡಿರೋ ಸಗಣಿನ ನಾವು ಫಸ್ಟ್ ಮಿಥೇನ್ ಗ್ಯಾಸ್ನ ತೆಗಿತೀವಿ. ಮಿಥೇನ್ ಗ್ಯಾಸ್ ಹೆಂಗ್ ತೆಗಿತೀವಿ ಅಂದ್ರೆ ಸಗಣಿಗೆ ನೀರ್ನ ಹಾಕ್ತೀವಿ ನಾವು. ನೀರ್ ಹಾಕ್ಬಿಟ್ಟು ಅದರಿಂದ ಏನಾಗುತ್ತೆ, ಮಿಥೇನ್ ಗ್ಯಾಸ್ ಹೋಗುತ್ತದು, ಫ್ರೆಶ್ ಸಗಣಿ ಕೂಲ್ ಆಗುತ್ತೆ. ಏನಕ್ಕೆ ಮಿಥೇನ್ ಗ್ಯಾಸ್ ತೆಗಿತೇವೆ ಅಂದ್ರೆ ಎರೆಹುಳ ಮಿಥೇನ್ ಗ್ಯಾಸಲ್ಲಿ ಹಾಕಿದ್ರೆ ಅದು ಸತ್ತೋಗ್ಬಿಡುತ್ತೆ. ಆ ಉದ್ದೇಶದಿಂದ ನಾವು ಫಸ್ಟ್ ನೀರ್ ಹಾಕ್ಬಿಟ್ಟು ತೆಗಿತೀವಿ ಮಿಥೇನ್ ಗ್ಯಾಸ್ನ, ನ್ಯಾಚುರಲಿ ಮಿಥೇನ್ ಗ್ಯಾಸ್ನ ತೆಗಿತೀವಿ. ಸೊ ಆಮೇಲೆ ಅದ್ರ ಮೇಲೆ ಹುಳ ಬಿಡ್ತೀವಿ ನಾವು. ಹುಳ ಬಿಟ್ಬಿಟ್ಟು ಆಮೇಲೆ 60 ಡೇಸ್ನ ಅದನ್ನ ಬಿಡ್ತೀವಿ. ಫಸ್ಟ್ ಸ್ಟೆಪ್ನ 60 ಡೇಸ್ ಬಿಟ್ಟಾಗ ಎರೆಹುಳ ಏನ್ ಮಾಡುತ್ತೆ, ಅದು ಏನ್ ಸಗಣಿ ತಿನ್ನುತ್ತೆ, ಅದು ಮತ್ತೆ ಸಗಣಿ ಅದನ್ನೇ ನಾವು ಎರೆಹುಳ ಗೊಬ್ಬರ ಅನ್ನೋದು, Vermi Compost ಅನ್ನೋದು. ಸೊ ಇದಕ್ಕೆ ಪ್ರೊಸೆಸ್ ಆಗೋದು 60 ಡೇಸು. 60 ಡೇಸ್ ಆದ್ಮೇಲೆ ಹಾರ್ವೆಸ್ಟಿಂಗ್ ಪ್ರೊಸೆಸ್ ಅಂತ ಮಾಡ್ತೀವಿ ನಾವು. ಹಾರ್ವೆಸ್ಟಿಂಗ್ ಪ್ರೊಸೆಸ್ ಅಲ್ಲಿ ಏನ್ ಮಾಡ್ತೀವಿ, ಫಸ್ಟು ಲೂಸ್ ಮಾಡ್ಕೊಂತೀವಿ. ಏನ್ ಸಗಣಿ ಹಾಕಿರ್ತೀವಿ ಅದು ತಿಂದಿರೋದನ್ನ ಲೂಸ್ ಮಾಡ್ಕೊಂತೀವಿ. ಅವಾಗ ಏನಾಗುತ್ತೆ, ಬಿಸಿಲಿಂದ ಹುಳ ಒಳಗಡೆ ಹೋಗುತ್ತೆ, ಇನ್ನೂ ಸ್ವಲ್ಪ ಒಳಗಡೆ ಫ್ರೆಶ್ ಸಗಣಿ ಹತ್ರ ಹೋಗುತ್ತೆ. ಅವಾಗ ಏನ್ ಮಾಡ್ತೀವಿ, ಅದನ್ನ ಒಂದ್ ಹತ್ರ ಬಳಿತೀವಿ. ಬಳದ ಮೇಲೆ ಅದನ್ನ ಹಾರ್ವೆಸ್ಟ್ ಮಾಡ್ತೀವಿ. ಹಾರ್ವೆಸ್ಟ್ ಮಾಡಿರೋದನ್ನ ಅದನ್ನ ಜಲಿಸ್ತೀವಿ, ಜಲ್ಸಕ್ಕಂತ ಒಯ್ತೇವೆ. ಅದಕ್ಕೊಂದು ಮಷೀನ್ ಇದೆ, ಆ ಮಷೀನ್ ಹತ್ರ ನಿಮಗೆ ಕರ್ಕೊಂಡು ಹೋಗ್ತೀನಿ. ಸೊ ಅಲ್ಲಿ ಜಲಿಸ್ತೀವಿ. ಆ ಮಷೀನ್ ಜಲ್ಸದ್ಮೇಲೆ ಪ್ಯಾಕಿಂಗ್ ಮಾಡ್ತೀವಿ ನಾನು. ನಮ್ಮ ಹತ್ರ ಪ್ಯಾಕಿಂಗ್ ಬಂದ್ಬಿಟ್ಟು 40 kgs packing ಇದೆ. ಆಮೇಲೆ ಹುಳ ಬಂದ್ಬಿಟ್ಟು ನಮ್ಮ ಹತ್ರ ಸುಮಾರು ಒಂದು 5,000ರಿಂದ 8,000 kg ವರೆಗೂ ಹುಳ ಇದೆ ನಮ್ಮ ಜಮೀನಲ್ಲಿ. ಸೊ ನಮ್ದು ವರ್ಷಕ್ಕೆ 400 ಟನ್ ಮ್ಯಾನುಫ್ಯಾಕ್ಚರಿಂಗ್ ಪ್ಲಾಂಟ್ ಇದೆ. ವರ್ಷಕ್ಕೆ 400 ಟನ್ ನಾವು ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತೀವಿ. ಸೊ ಇದು ಬಂದ್ಬಿಟ್ಟು ಒಂದು ಬೆಡ್ಡು. ಸೊ ಇದು ನೀವು ನೋಡ್ಬೋದು, ಇದನ್ನ ಫಸ್ಟ್ ಬಿಟ್ಟಿದ್ವಿ ನಾವು. ಇವಾಗ ಮಳೆ ಬಂದಾಗ ಸ್ವಲ್ಪ ಹಸಿ ಆಗಿದೆ. ಸೊ ಈ ತರ ಫೈನ್ ರೆಡಿ ಆಗುತ್ತೆ ಇದು ಗೊಬ್ಬರನ ಕಂಪ್ಲೀಟ್. ಸೊ ಇದನ್ನ ಆಮೇಲೆ ನಾವು ಜಲಿಸ್ತೀವಿ. ಆಮೇಲೆ ಇದರಲ್ಲಿ ಹೆಚ್ಚು ಕಡಿಮೆ 45 to 50% ನಾವು ಮಾಯ್ಶ್ಚರ್ ಇಡ್ತೀವಿ. ಏನಕ್ಕೆ ಮಾಯ್ಶ್ಚರ್ ಇಡ್ತೀವಿ ಅಂದ್ರೆ ಅದ್ರದ್ದು ಮೈಕ್ರೋ ನ್ಯೂಟ್ರಿಯೆಂಟ್ಸ್ನ ಸಾಯ್ಬಾರ್ದು ಅಂತ ಹೇಳಿ. ಸೊ ಕ್ಯಾಜುವಲಿ ನಾವು ಇದನ್ನ ವಾಟರಿಂಗ್ ಮಾಡ್ತೀವಿ every week, weekly twice, temperature ನೋಡ್ಬಿಟ್ಟು. ಸೊ ಅದ್ರ ಪ್ರಕಾರ ನಾವು ಇದನ್ನ ಮಾಡ್ತೀವಿ. ಸೊ ಇದು ಗ್ರೀನ್ ಬ್ಯಾಗ್ ಅಂತ ಹೇಳಿ ಅದನ್ನ ತೋರಿಸಿರೋದು ನಾವು ವಿಂಡೋ ಮೆಥಡ್. ಇದು ಗ್ರೀನ್ ಬ್ಯಾಗ್. ಸೊ ಇದನ್ನ ಏನಕ್ಕೆ ಮಾಡಿದ್ದೀವಿ ಅಂದ್ರೆ ಇದರಲ್ಲಿ ಎರಡು ಸಿಸ್ಟಮ್ನ ಮಾಡಿದ್ದೀವಿ. ಇದರಲ್ಲಿ ಅಡಕೆ ಮತ್ತೆ ಸಗಣಿ, ಅಡಕೆ ಮತ್ತೆ ಅಡಕೆ ಶಿಪ್ಪೆ ಮತ್ತೆ ಸಗಣಿ, ಅಡಕೆ ಶಿಪ್ಪೆ ಮತ್ತೆ ಸಗಣಿ ಹಾಕಿ ಮಾಡಿದ್ದೀವಿ. ಇದ್ರದ್ದೊಂದು ಪ್ರಾಪರ್ಟೀಸ್ ನೋಡೋಣ ಅಂತ ಹೇಳಿ. ಸೊ ಇಲ್ಲಿ ನೋಡ್ಬೋದು, ಇದ್ರಾಗ ಅಡಕೆ ಶಿಪ್ಪಿನೂ ಇದೆ, ಏನು ಸೊ ವಂಸು ಇದೆ, ಕಾಣ್ತಾ ಇದೆ ವಂಸು. ಸೊ ಇದ್ರದ್ದು ಸ್ವಲ್ಪ ಕಾರ್ಬನ್ ಕಂಟೆಂಟ್ ಚೆನ್ನಾಗಿದೆ ಅಂತ ಇದು ಮೆಥಡ್ ಒಂದು ಸಿಸ್ಟಮ್ ಇದನ್ನ ಮಾಡಿದ್ದೀವಿ.
ರೈತರಿಗೆ ಪರ್ಚೇಸ್ ಮಾಡಿದರೆ ಏನು ಉಪಯೋಗ ಅವರಿಗೆ, ಎದಕ್ಕೆ ಹಾಕಿದ್ರೆ ಉಪಯೋಗ?
ಓಕೆ, ಸೊ ಎರೆಹುಳ ಗೊಬ್ಬರದ್ದು ಲಾಭ ಏನಕ್ಕಂತ, ಏನಕ್ಕೆ ರೈತರು ಇದನ್ನ ಮಾಡಬೇಕು? ಇದೇನು ಹೊಸದ ಸಿಸ್ಟಮ್ ಅಲ್ಲ, ಹಳೆಯ ಕಾಲದಲ್ಲಿ ಸುಮಾರು ಜನ ಮಾಡ್ತಿದ್ರು ಇದನ್ನ. ಸೊ ಇವಾಗ ಸ್ವಲ್ಪ ಕೆಲವೊಂದು ಈ ಯೂರಿಯಾ ಎಲ್ಲ ಬಂದ್ಬಿಟ್ಟು ಮರ್ತೋಗ್ಬಿಟ್ಟಿದ್ದೀವಿ ಕಮರ್ಷಿಯಲ್ ಇದ್ರಿಗೋಸ್ಕರ. ಬಟ್ ಅದ್ರ ಹಿಂದೆ ನಾವು ಏನು ಮಾಡ್ತಿದ್ದೆ, ನಮ್ದು ಜಮೀನಂದು ಒಳ್ಳೆ ಫಲವತ್ತತೆಯನ್ನ ಕಳ್ಕೊಂತ ಇದ್ದೀವಿ, ಗಿಡಗಳು ಬೇಗ ಒಣಗ್ತಾ ಇದ್ದಾವು. ಸೊ ಇದರಿಂದ ನಾವು ಒಂದು ಉಪಾಯ ಅಂದ್ರೆ ಎರೆಹುಳ ಗೊಬ್ಬರ ನಾವು ಟ್ರೈ ಮಾಡಿದ್ರೆ ನಿಮ್ ಈಗ ಜಮೀನಲ್ಲಿ ಅಪ್ಪಿ ತಪ್ಪಿ ಹೋದ ವರ್ಷ ನಾವು ಮಳೆ ಪ್ರಾಬ್ಲಮ್ ಆಯ್ತು, ಅಡಿಕೆ ಸುಮಾರು ಅಡಿಕೆಗಳು ಹೋಗ್ಬಿಟ್ವು. ಅವಾಗ ನಾವು ಇದನ್ನ ಉಪಯೋಗ ಮಾಡಿದ್ರೆ ಅದು ಒಂದು 15 ದಿನದ ಒಂದು 20-25 ದಿನ ಬದುಕ್ತಿತ್ತು. ಯಾಕಂದ್ರೆ ವಾಟರ್ ರಿಟೆನ್ಷನ್ ಮಾಡುತ್ತೆ, ಇದು ಒಂದು ತೇವಾಂಶನ ಹಿಡ್ಕೊಳುತ್ತೆ. ಸೊ ಅದರಿಂದ ನಿಮ್ ಗಿಡಗಳ ಲೈಫ್ನ ಹೆಚ್ಚಿಗೆ ಮಾಡುತ್ತೆ. ಇದು ಬೇಸಿಕ್ಲಿ ಔಷಧಿ ಅನ್ನೋದು ಗಿಡಗಿದ್ಕಿಂತನೂ ಮಣ್ಣಿಗೆ, ನಮ್ಮ ಮಣ್ಣಿನ ಬಗ್ಗೆ ಇವತ್ತು ಯಾರು ಯೋಚನೆ ಮಾಡ್ತಾ ಇಲ್ಲ. ಮಣ್ಣಿನಗೋಸ್ಕರ ಎರೆಹುಳ ಗೊಬ್ಬರನ ಮಿಕ್ಸ್ ಮಾಡೋದು. ಸೊ ನೀವು ಇವಾಗ ಎಲ್ಲರೂ ಸಗಣಿ ಖರೀದಿ ಮಾಡಿ ಡೈರೆಕ್ಟಾಗಿ ಜಮೀನಿಗೆ ಹಾಕ್ತಾ ಇದ್ದೀರಾ ತಿಪ್ಪೆ ಗೊಬ್ಬರನೆಲ್ಲ ತಗೊಂಡು. ಬಟ್ ಹಳೆ ಕಾಲದಾಗ ಹಂಗಿದ್ದಿಲ್ಲ, ಅದು ತಿಪ್ಪೆ ಗೊಬ್ಬರನ ಒಂದು ತಿಪ್ಪೆ ಗೊಬ್ಬರ ತರನೇ ಮಾಡ್ತಿದ್ರು. ಇವತ್ತು ತಿಪ್ಪೆ ಅಂದ್ರೆ ಕಸ ಆಗ್ಬಿಟ್ಟದೆ. ಸೊ ಅದರಲ್ಲಿ ತಿಂದಿರೋದು ಸುಪಾರಿ, ಸಿರಿಂಜು ಎಲ್ಲ ಮಿಕ್ಸ್ ಇರುತ್ತೆ, ಅದನ್ನ ಹೋಗಿ ಜಮೀನಿಗೆ ಹಾಕ್ತೀರಾ. ಸೊ ಇದರಿಂದ ಲ್ಯಾಂಡಿಗೆಲ್ಲ ತುಂಬಾ ಪ್ರಾಬ್ಲಮ್ ಆಗುತ್ತೆ, ಪ್ಲಾಸ್ಟಿಕ್ ವ್ಯಾಲ್ಯೂಯೇಷನ್ ಪೊಲ್ಯೂಟೆಡ್ ಆಗುತ್ತೆ. ಸೊ ಅದ್ರಗೋಸ್ಕರ ನೀವು ಇದನ್ನ ಸ್ವಲ್ಪ ಅದನ್ನ ಒಂದ್ ಟ್ರಿಪ್ ಹಾಕೋದು ಒಂದೇ, ಇದನ್ನ 1 kg 5 kg ಹಾಕೋದು ಒಂದೇ. ಸೊ ನೀವು ಒಂದೊಂದು ಬುಟ್ಟಿ ಹಾಕೋ ಜಾಗದಾಗ ಇದ್ರ ಜೊತೆ ಇದ್ರದ್ದು ಬರೀ ಒಂದು ಅರ್ಧ kg ಹಾಕಿದ್ರು ನಿಮ್ ಗಿಡಕ್ಕೆ ತುಂಬಾ ಚೆನ್ನಾಗಾಗತ್ತೆ. ಸೊ ಇದು ಜಲ್ಸಿರೋದು ಕಂಪ್ಲೀಟ್. ಸೊ ನೋಡ್ಬೋದು.
ಇದು ರೆಡಿ ಗೊಬ್ಬರ ಅಲ್ಲ.
ಹಾ, ಇದು ರೆಡಿ. ಸೊ ಈ ಮಷೀನಲ್ಲಿ ಸೀವಿಂಗ್ ಮಾಡೋದು ನಾವು. ಸೊ ಇಲ್ಲಿ ಗೊಬ್ಬರ ಹಾಕ್ತಾರೆ. ಸೊ ಇಲ್ಲಿ ಗೊಬ್ಬರ ಹಾಕ್ತಾರೆ, ಅಲ್ಲಿಂದ ಅದು ವೇಸ್ಟ್ ಬರುತ್ತೆ ಅಲ್ಲಿ. ಸೊ ಇಲ್ಲಿ ಇದು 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 ಬರುತ್ತೆ, ರೆಡಿ ಗೊಬ್ಬರ ಬರುತ್ತೆ ಇದು.
ಈ ಥರ
ಸಿವಾಗ ಬರುತ್ತೆ ಅದು ಹಿಂಗೆ ಶೇಕಾಗಿ.
ಬೀಡು ಅಂದರೆ ಕಳ್ಳಿ ಹುಳ.
ಸೊ ನಾವು ಬಂದ್ಬಿಟ್ಟು ಎರಡು ಬ್ರೀಡ್ನ ಯೂಸ್ ಮಾಡ್ತೇವೆ ಹುಳನ. ಒಂದು ಆಸ್ಟ್ರೇಲಿಯನ್ ಬ್ರೀಡು, ಆಫ್ರಿಕನ್ ಬ್ರೀಡು, ಯುಡ್ರಲಿಸ್ ಫಟಿಡಾ ಅಂತ ಹೇಳಿ ಏನು. ಸೊ ಇವೆರಡು ಬ್ರೀಡ್ ಏನಕ್ಕೆ ಯೂಸ್ ಮಾಡ್ತಾ ಇದೀವಿ ಅಂದ್ರೆ, ಈ ಬ್ರೀಡು ಅತಿ ಹೈ ಟೆಂಪ್ರೇಚರ್ 50 ಡಿಗ್ರಿ ಸೆಲ್ಸಿಯಸ್ ವರೆಗೂ ಬದುಕುತ್ತೆ, ಆಮೇಲೆ ಲೋ ಡಿಗ್ರಿ ಸೆಲ್ಸಿಯಸ್ ಮೈನಸ್ ಹೋದ್ರೂ ಬದುಕುತ್ತೆ. ಸೊ ಅದ್ರಗೋಸ್ಕರ ಇದನ್ನ ಯೂಸ್ ಮಾಡ್ತೇವೆ ನಾವು. ಸೊ ನಾವು ಇದನ್ನ ನಮ್ಮ ರೈತರಿಗೆ ಮತ್ತು ನಮ್ಮ ಮೆಂಬರ್ಸ್ಗೂ ನಾವು ಸಪ್ಲೈ ಮಾಡ್ತೇವೆ. ಸೊ ನೀವು ಹೇಳಿದ ಪೊಸಿಷನ್ಗೆ ನಾವು ಡೆಲಿವರಿನೂ ಮಾಡ್ತೇವೆ. ಡೆಲಿವರಿಗೆ ಒಂದು ಚಾರ್ಜಸ್ ಇದೆ, ನೀವು ಬಂದು ಒಯ್ದ್ರು ಒಂದು ಚಾರ್ಜಸ್ ಇದೆ. ಅದ್ರ ಜೋಡಿ ನಾವು ಎರೆಹುಳ ಗೊಬ್ಬರನೂ ಸೇಲ್ ಮಾಡ್ತೀವಿ. ನಿಮಗೆ ಎರೆಹುಳ ಬೇಕಂದ್ರೆ ಎರೆಹುಳನೂ ಸೇಲ್ ಮಾಡ್ತೀವಿ. ನಿಮಗೆ ಏನಾರ ಇನಿಷಿಯೇಟಿವ್, ಏನಾರ ನಿಮಗೆ ಐಡಿಯಾಸ್ ಬೇಕಂದ್ರೆ, ಸಜೆಷನ್ ಬೇಕಂದ್ರೆ ಅದನ್ನು ನಾನು ಗೈಡ್ ಮಾಡ್ತೇನೆ ನಿಮಗೆ ಮಾಡಕ್ಕೆ ಹೆಂಗೆ ಮಾಡ್ಬೋದು ಅಂತನೂ ಅಂತ ಹೇಳಿ.
ಲೊಕೇಶನ್ ಇನ್ನೊಮ್ಮೆ ಹೇಳಿ.
ಸೊ ಇನ್ನೊಂದ್ಸತಿ ನಾನು ಲೊಕೇಶನ್ನ ಶೇರ್ ಮಾಡ್ತಾ ಇದ್ದೀನಿ. ಇದು ಬಂದ್ಬಿಟ್ಟು Soodambi ಗ್ರಾಮ, ತಾಲೂಕ್ ಬಂದ್ಬಿಟ್ಟು ಬ್ಯಾಡಗಿ, ಜಿಲ್ಲೆ ಬಂದ್ಬಿಟ್ಟು ಹಾವೇರಿ. ಸೊ ಹಾವೇರಿಯಿಂದ ಒಂದು 25 ಕಿಲೋಮೀಟ್ರ್, ಹಿರೇಕೆರೆಯಿಂದನೂ ಆಲ್ಮೋಸ್ಟ್ 18-15 ಕಿಲೋಮೀಟರ್ ಇದೆ. ಅಷ್ಟು ದೂರದಲ್ಲೇ ಇದೆ ಇದು. ಸೊ ಮಧ್ಯೆ ಇದೆ, ಹಾವೇರಿ ಮತ್ತೆ ಹಿರೇಕೆರೆ ಹೋಗೋದು ಮಧ್ಯೆ ರೋಡಲ್ಲಿ ಇದೆ. ನಾ ಇದನ್ನ ಮುಗಿಸ್ತಾ ಇದ್ದೀನಿ.